ಡೀಸೆಲ್ ಬೆಲೆ ಇಳಿಸಬೇಕು, ಟೋಲ್ ಬರೆ ತಪ್ಪಬೇಕು ಅಂತ ಲಾರಿ ಮಾಲೀಕರು ಮುಷ್ಕರ ಆರಂಭಿಸಿದ್ದಾರೆ. ನಿನ್ನೆ ಸಿಎಂ ಸಂಧಾನ ವಿಫಲವಾಗಿದ್ದು ಇಂದು ಹೋರಾಟ ಮತ್ತಷ್ಟು ತೀವ್ರಗೊಂಡಿತ್ತು. ಇದರ ನಡುವೆ ಅಕ್ಕಿ, ಬೇಳೆ, ಎಣ್ಣೆ ಸೇರಿದಂತೆ ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ವ್ಯತ್ಯಯ ಶುರುವಾಗಿದ್ದು ನಾಳೆಯಿಂದ ಗ್ರಾಹಕರಿಗೂ ಬಿಸಿ ತಟ್ಟೋ ಸಾಧ್ಯತೆ ಇದೆ.
125 ಗಾಡಿ, 200 ಗಾಡಿ ಬರುವಂಥ ಗಾಡಿ ಮಿಕ್ಕಿದ ಗಾಡಿ ಯಾವುದೂ ಬಂದಿಲ್ಲ.
ಡೌನ್ ಇತ್ತು ರೇಟು, ಕಮ್ಮಿ ಆಗ್ತಾ ಇತ್ತು. ಈ ಒಂದು ಬಿಸಿ ಮತ್ತೆ ಪ್ಲಸ್ ಆಗತ್ತೆ.
ಲಾರಿಗಳು ಒಂದು ಹೆಜ್ಜೆ ಮುಂದೆ ಹೋಗ್ತಿಲ್ಲ. ಮುಷ್ಕರ ನಡೆಸ್ತಿರೋ ಮಾಲೀಕರು ಒಂದು ಹೆಜ್ಜೆ ಹಿಂದೆ ಸರಿತಾ ಇಲ್ಲ. ಸೋಮವಾರ ಮಧ್ಯರಾತ್ರಿಯಿಂದಲೇ ಶುರುವಾಗಿರೋ ಲಾರಿ ಮುಷ್ಕರ ನಾಳೆಯೂ ಮುಂದುವರಿಯಲಿದೆ. ಸಂಧಾನ ಸಭೆ ವಿಫಲವಾಗಿದ್ದು ಹೋರಾಟ ತೀವ್ರಗೊಳಿಸಲು ಲಾರಿ ಮಾಲೀಕರು ಮುಂದಾಗಿದ್ದಾರೆ. ಇದರ ನಡುವೆ ಜನಸಾಮಾನ್ಯರಿಗೆ ಅಗತ್ಯ ವಸ್ತುಗಳ ಬಿಸಿ ತಟ್ಟೋ ಕೆಲಸ ಶುರುವಾಗಿದೆ. ಸಂಧಾನ ಸಭೆ ವಿಫಲ, ಮುಂದುವರಿದ ಲಾರಿ ಮುಷ್ಕರ. ಲಾರಿ ಮಾಲೀಕರ ಮತ್ತೊಂದು ಸಭೆ, ನಾಳೆಯಿಂದ ಹೋರಾಟ ತೀವ್ರ. ರಾಜ್ಯ ಸರ್ಕಾರ ಹೆಚ್ಚಿಸಿರೋ ಡೀಸೆಲ್ ಬೆಲೆ ಇಳಿಕೆ, ರಾಜ್ಯ ಹೆದ್ದಾರಿಗಳಲ್ಲಿನ ಟೋಲ್ ದರ ಇಳಿಕೆ ಸೇರಿದಂತೆ ಹತ್ತಾರು ಬೇಡಿಕೆ ಇಟ್ಕೊಂಡು ರಾಜ್ಯ ಲಾರಿ ಮಾಲೀಕರು ಕರೆ ನೀಡಿರೋ ಬಂದ್ ಮುಂದುವರೆದಿದೆ. ನಿನ್ನೆ ಸಿಎಂ ಹಾಗೂ ಸಾರಿಗೆ ಸಚಿವರ ಜೊತೆ ನಡೆದಿದ್ದ ಸಭೆ ವಿಫಲವಾದ ಬೆನ್ನಲ್ಲೇ ನಾಳೆಯಿಂದ ಹೋರಾಟ ತೀವ್ರಗೊಳಿಸಲು ಲಾರಿ ಮಾಲೀಕರು ನಿರ್ಧರಿಸಿದ್ದಾರೆ.
ಲೋಡ್ ಮಾಡ್ಕೊಂಡು ಹಾಗಾಗಿ ನಿಂತಿದೆ. ಹಾಗೆ ಈಗ ಅಲ್ಲಿ ತರಕಪೇಟೆಗೆ ಅಕ್ಕಿ, ಬೇಳೆ ಎಲ್ಲ ಬರಬೇಕಾದದ್ದೆಲ್ಲ ಎಲ್ಲ ತುಂಬ 125 ಗಾಡಿ, 200 ಗಾಡಿ ಬರುವಂಥ ಗಾಡಿಗೆ ಇವತ್ತು ಬರೀ 25 ಗಾಡಿ ಬಂದು ಇನ್ನು ಮಿಕ್ಕಿದ ಗಾಡಿ ಯಾವುದೂ ಬಂದಿಲ್ಲ. ನಾಳೆಯಿಂದ ಅದು ಬರಲ್ಲ.
ನಿಂತಲ್ಲೇ ನಿಂತ ಲಾರಿಗಳು, ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ಸಮಸ್ಯೆ. ನಾಳೆಯಿಂದ ದುಬಾರಿಯಾಗುತ್ತಾ ಅಗತ್ಯ ವಸ್ತುಗಳ ಬೆಲೆ. ಸೋಮವಾರ ಮಧ್ಯರಾತ್ರಿಯಿಂದಲೇ ಲಾರಿ ಮುಷ್ಕರ ಶುರುವಾಗಿದೆ ನಿಜ. ಆದ್ರೆ ಅಗತ್ಯ ವಸ್ತು, ತರಕಾರಿ ಎಲ್ಲ ಸ್ಟಾಕ್ ಇರೋದ್ರಿಂದ ಜನಸಾಮಾನ್ಯರಿಗೆ ಇದರ ಬಿಸಿ ತಟ್ಟಿರ್ಲಿಲ್ಲ. ಮಾರ್ಕೆಟ್ಗಳಲ್ಲಿ ಅಕ್ಕಿ, ಬೇಳೆ, ಎಣ್ಣೆ ಸೇರಿದಂತೆ ಇಂದು ಅರ್ಧದಷ್ಟು ಐಟಂಗಳು ಖಾಲಿಯಾಗಿದ್ದು ನಿಧಾನವಾಗಿ ಅದರ ಬಿಸಿ ತಟ್ತಾ ಇದೆ. ಇನ್ನು ಲಾರಿ ಬಂದಾಗಿದ್ರೂ ನಾಳೆಯಿಂದ ಕಾಳಸಂತೆ ದಂಧೆ ಶುರುವಾಗಲಿದೆ. ಹೀಗಾಗಿ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳವಾಗುವ ಸಾಧ್ಯತೆ ಇದೆ.
ನಾಳೆಯಿಂದ ನಾವು ಮತ್ತೆ ಇನ್ನೊಬ್ಬರ ಮೇಲೆ ಡಿಪೆಂಡು, ಅಂದರೆ ಎಕ್ಸ್ಟ್ರಾ ರೇಟು ಅದು ಹೊರೆ ಯಾರ ಮೇಲೆ, ಪಾಪ ಸಾಮಾನ್ಯ ಜನದ ಮೇಲೆ. ಮತ್ತೊಂದು ಏನಾಗುತ್ತೆ, ಈ ಥರ ಸಮಯಗಳಲ್ಲಿ ಈ ಕಾಳ ದಂಧೆ ಚೋರರು ಅತಿ ಹೆಚ್ಚು ಸ್ಟಾಕ್ ಇಟ್ಕೊಂಡಿರೋರು ನಮ್ಮ ಮೇಲೆ ಸಿಗತ್ತೆ, ಮಾಲ್ ಸಿಗಲ್ಲ ಸರ್, ಇನ್ನೂ ಒಂದು ತಿಂಗಳು ಸಿಗತ್ತೆ ಬೆಂಗಳೂರಲ್ಲಿ. ಆದರೆ ಏನು ಸಿಗತ್ತೆ, ಎಲ್ಲ ಪ್ಲಸ್ ಆಗಿ ಸಿಗತ್ತೆ, ಯಾವುದು ನಮ್ಮ ಈ ರೆಗ್ಯುಲರ್ ರೇಟಿಗೆ ಸಿಗಲ್ಲ. ನೋಡಿ, ಆ್ಯಕ್ಚುಲಿ ಈಗ ಪಾಮು ಇದೆಲ್ಲ ಸ್ವಲ್ಪ ಡೌನ್ ಇತ್ತು, ರೇಟು ಕಮ್ಮಿ ಆಗ್ತಾ ಇತ್ತು. ಈ ಒಂದು ಬಿಸಿ ಮತ್ತೆ ಪ್ಲಸ್ ಆಗತ್ತೆ.
ಮೈಸೂರಿನಲ್ಲಿ ಗೂಡ್ಸ್ ರೈಲಿನಿಂದ ಅನ್ಲೋಡ್ ಆಗ್ತಿಲ್ಲ ಗೊಬ್ಬರ, ಸಿಮೆಂಟ್. ಗೂಡ್ಸ್ ರೈಲು ಮೂಲಕ ಮೈಸೂರಿಗೆ ರಸಗೊಬ್ಬರ, ಸಿಮೆಂಟ್ ಬಂದಿದೆ. ಆದರೆ 400ಕ್ಕೂ ಹೆಚ್ಚು ಲಾರಿಗಳು ನಿಂತಲ್ಲೇ ನಿಂತಿರೋದ್ರಿಂದ ಐಟಂಗಳು ಅನ್ಲೋಡ್ ಆಗ್ತಿಲ್ಲ.
ಲಾರಿ ಮಾಲೀಕರು, ಚಾಲಕರು ಕರೆ ನೀಡಿರುವಂತಹ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಈ ಒಂದು ಮುಷ್ಕರಕ್ಕೆ ಉತ್ತಮವಾದಂತಹ ಬೆಂಬಲ ವ್ಯಕ್ತವಾಗಿದೆ. ನಾವೀಗ ರೈಲ್ವೆ ಗೂಡ್ ಶೆಡ್ ನಲ್ಲಿದ್ದೇವೆ. ನೀವು ನೋಡ್ತಾ ಇರಬಹುದು ಈ ಒಂದು ಸ್ಥಳವನ್ನ. ಕಳೆದ 2 ದಿನಗಳಿಂದ ನೂರಾರು ಲಾರಿಗಳು ಈ ಒಂದು ಗೂಡ್ ಶೆಡ್ ನಲ್ಲಿ ಹಾಗೆಯೇ ನಿಂತಿದೆ.
ಮುಷ್ಕರದ ನಡುವೆ ಆಲೂಗಡ್ಡೆ ಸಾಗಾಟ. ಪಂಜಾಬ್ನಿಂದ ಹಾಸನಕ್ಕೆ ಬಿತ್ತನೆಯ ಆಲೂಗಡ್ಡೆ ಬಂದಿತ್ತು. ರೈಲಿನ ಮೂಲಕ ಬಂದಿದ್ದ ಆಲೂಗಡ್ಡೆಯನ್ನ ಕೋಲ್ಡ್ ಸ್ಟೋರೇಜ್ಗೆ ತಕ್ಷಣವೇ ರವಾನಿಸಬೇಕಿತ್ತು. ಹೀಗಾಗಿ ರೈತರ ಹಿತದೃಷ್ಟಿಯಿಂದ ಬಿತ್ತನೆ ಬೀಜವನ್ನ ಲಾರಿ ಮಾಲೀಕರು ಸಾಗಾಟ ಮಾಡಿದ್ದಾರೆ.
ರಾಜ್ಯಾದ್ಯಂತ ಲಾರಿ ಚಾಲಕರು ಮತ್ತೆ ಮಾಲೀಕರು ನಡೆಸಿರ್ತಕ್ಕಂಥ ಈ ಒಂದು ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಹಾಸನದಲ್ಲೂ ಕೂಡ ಈ ಒಂದು ಹೋರಾಟಕ್ಕೆ ನೈತಿಕ ಬೆಂಬಲವನ್ನು ನೀಡಲಾಗಿದೆ. ಏನು ಆಲೂಗೆಡ್ಡೆ ಬಿತ್ತನೆ ಬೀಜ ಇದೆ, ಇದರ ರೈತರ ಹಿತದೃಷ್ಟಿಯಿಂದ ಶಿಫ್ಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇದನ್ನ ಕೋಲ್ಡ್ ಸ್ಟೋರೇಜ್ ಶಿಫ್ಟ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡಗಿದೀವಿ ಅಂತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ.
ಚಿಕ್ಕಮಗಳೂರಿನಲ್ಲಿ 2000 ಲಾರಿಗಳು ಸಂಚಾರ ಬಂದ್ ಮಾಡಿವೆ. ನಿತ್ಯ ಕಾಫಿ, ಮೆಣಸು, ಟಿಂಬರ್, ಶುಂಠಿ ಅಂತ ಪಾಕಿಸ್ತಾನದ ಗಡಿವರೆಗೂ ಲಾರಿಗಳು ಐಟಂ ಸಾಗಾಟ ಮಾಡ್ತಿದ್ವು. ಆದರೆ ಮುಷ್ಕರದಿಂದಾಗಿ ಮಲೆನಾಡಿನ ವಹಿವಾಟು ಬಂದಾಗಿದೆ. ಇತ್ತ ಚಾಮರಾಜನಗರದಲ್ಲೂ ಲಾರಿಗಳ ಓಡಾಟ ಬಂದಾಗಿದೆ. ಕೇರಳ, ತಮಿಳುನಾಡಿಗೆ ಹೋಗಬೇಕಿದ್ದ ಲಾರಿಗಳು ಹನೂರು ತಾಲೂಕಿನ ರಾಮಾಪುರ ಗಡಿಯಲ್ಲೇ ನಿಂತಿವೆ. ಮುಷ್ಕರದ ಬಗ್ಗೆ ಪ್ರತಿಕ್ರಿಯಿಸಿರೋ ಸಾರಿಗೆ ಸಚಿವರು ರಾಜ್ಯ ಹೆದ್ದಾರಿಯ ಟೋಲ್ ಮಾತ್ರ ತೆಗೀರಿ ಅಂತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಟೋಲ್ ಬಗ್ಗೆ ಮಾಲೀಕರು ಮಾತನಾಡ್ತಿಲ್ಲ. ಕೇಂದ್ರ ಡೀಸೆಲ್ ದರ ಹೆಚ್ಚಿಸಿದಾಗ ಯಾಕೆ ಪ್ರತಿಭಟಿಸಿಲ್ಲ ಅಂತ ಪ್ರಶ್ನಿಸಿದ್ದಾರೆ.
2 ರೂಪಾಯಿ ಜಾಸ್ತಿ ಆಗಿದೆ, ಇಳಿಸಿ ಅಂತ ಹೇಳ್ತಾರೆ. ದಕ್ಷಿಣ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು ಡೀಸೆಲ್ ಬೆಲೆ. ಕೇಂದ್ರ ಸರ್ಕಾರ 2015ರಲ್ಲಿ 49 ರೂಪಾಯಿ ಇತ್ತು ಡೀಸೆಲ್ಲು. ಈಗ ಎಷ್ಟಾಗಿದೆ? 92 ರೂಪಾಯಿ ಆಗಿದೆ. ಕೇಂದ್ರ ಸರ್ಕಾರನೂ ಬೇಕಾದಷ್ಟಲ್ಲಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಆಗಲೂ ಸ್ಟ್ರೈಕ್ ಮಾಡ್ಬೋದಿತ್ತಲ್ಲ ಅವರು.
ಪ್ರಮುಖವಾಗಿ ಡೀಸೆಲ್ ಬೆಲೆ ಇಳಿಕೆ ಮಾಡಬೇಕು ಅಂತ ಲಾರಿ ಮಾಲೀಕರು ಆಗ್ರಹಿಸುತ್ತಿದ್ದು ಸರ್ಕಾರ ಒಪ್ತಾ ಇಲ್ಲ. ಅದರಲ್ಲೂ ನಾಳೆಯಿಂದ ಒಂದೇ ಒಂದು ಲಾರಿ ರಸ್ತೆಗಿಳಿಯೋದಿಲ್ಲ ಎನ್ನಲಾಗ್ತಿದ್ದು ಜನಸಾಮಾನ್ಯರಿಗೆ ನಾಳೆಯಿಂದ ಅದರ ಬಿಸಿ ತಟ್ಟಲಿದೆ. Bureau report, TV9.